ಹಲೋ, ನಮಸ್ಕಾರ. ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಸ್ವಾಗತ, ಸುಸ್ವಾಗತ. ನಿಮ್ಮ ಪ್ರೀತಿಗೆ ನನ್ನೊಂದು ಸಲಾಮ್. ಇವತ್ತು ಒಂದು ಸ್ಪೆಷಲ್ ಆದ ಅಡುಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಚಳಿಗಾಲದಲ್ಲಿ ಭಾಳ ಚಳಿ ಇರುತ್ತೆ ಕೆಲವೊಂದು ಪ್ಲೇಸ್ಗಳಲ್ಲಿ. ಅಲ್ಲಿ ಅದನ್ನು ಬಡಿಸ್ಕೊಂಬಂದು ನೀಡಿದರೆ, ಹೋಟ್ಲುಗಳಲ್ಲಿ ಬಡಿಸ್ಕೊಂಬಂದು ನೀಡಿದರೆ ಸ್ವಲ್ಪ ಹೊತ್ತಿಗೆ ತಣ್ಣಗಾಗ್ಬಿಡುತ್ತೆ. ತಣ್ಣಗಾಗಬಾರ್ದಪ್ಪ, ಸ್ವಲ್ಪ ಹೊತ್ತಾದ್ರೂ ಬೆಚ್ಚಗಿರ್ಬೇಕು ಅನ್ನೋದಕ್ಕೆ ನೆಸೆಸರಿ ಇದ್ದಾಗ ಯಾವ್ದಾದ್ರೂ ಕಂಡುಹಿಡಿತಾರೆ. ಸೊ ಇಂಥ ಪ್ಲೇಟ್ನ ಕಂಡುಹಿಡಿದಿದ್ದಾರೆ. ಇದೇನಂದ್ರೆ ಸಿಜಿಲರ್. ಸಿಜಿಲರ್ ಅಂದರೆ ಬೆಚ್ಚಗಿಟ್ಟಿರುತ್ತೆ ಫುಡ್ಡನ್ನು, ನಾವು ತಿನ್ನೋವರೆಗೂ ಬೆಚ್ಚಗಿಟ್ಟಿರುತ್ತೆ. ಇದರಲ್ಲಿ ಒಂದು ಅಡುಗೆನ ಸ್ಪೆಷಲ್ ಆಗಿ ಒಂದು ಅಡುಗೆನ ಹೆಂಗೆ ಮಾಡೋದು ಅಂತ ನೋಡ್ತಾ ಇದ್ದೀನಿ. ಅದರ ಹೆಸರು ಏನಿದೆ ಗೊತ್ತಾ? ಪನ್ನೀರ್ ಶಾಸ್ಲಿಕ sizzler with garlic soya sauce. ಇಷ್ಟು ಮಾಡಿದ್ರೆ ಇದು ಸ್ಟೆಪ್ ಬೈ ಸ್ಟೆಪ್ ಒಂದು ನಾಲ್ಕೈದು ಐಟಮ್ ಇರುತ್ತೆ, ಬಟ್ ಬ್ಯೂಟಿಫುಲ್ ಆಗಿರುತ್ತೆ. ನೀವು ಬರೀ ಪ್ಲೇಟಿಂಗ್ ನೋಡಿದ್ರೆ ಸಾಕು, ಭಾಳ ಬ್ಯೂಟಿಫುಲ್ ಆಗಿ ಭಾಳ ಚೆನ್ನಾಗಿರುತ್ತೆ. ಅಂಥದ್ದೇ ಒಂದು ಅಡುಗೆನ ಯಾವ್ದು ಅಂತ ಹೇಳಿದ್ನಲ್ಲ ಇದು ನಾನು, ಪನ್ನೀರ್ ಶಾಶ್ಲಿಕ. ಶಾಶ್ಲಿಕ ಅಂದ್ರೆ ಏನು? ಸ್ಕೀವರ್ಸ್ ಇರ್ತಾವಲ್ಲ, ಸ್ಕೀವರ್ಸ್ಗೆ ಸೊ ಇದನ್ನ ಹಿಂಗೆ ಚುಚ್ಕೊಂಡು ಒಣಸ್ಕೊಂಡು ಇದು ಮಾಡ್ತಾರೆ, ಅದಕ್ಕೆ ಶಾಶ್ಲಿಕ ಅಂತಾರೆ. ಇದನ್ನ ಏನ್ ಮಾಡ್ತಿದ್ರು ಇಟಲಿಯಲ್ಲಿ, ಮಾಂಸ ತುಂಡುಗಳನ್ನ ಇದು ಮಾಡ್ಕೊಂಡು ಬೆಂಕಿಯಲ್ಲಿ ಸುಟ್ಕೊಂಡು ತಿಂತಿದ್ರು ಆ ಚಳಿಗೆ ಇದಕ್ಕೆ. ಅದನ್ನ ಈಗ ಇಂಡಿಯಾದಲ್ಲಿ ಏನ್ ಮಾಡಿದ್ದಾರೆ, ಪನ್ನೀರಿಗೆ ಪರಿವರ್ತನೆ ಮಾಡಿ ವೆಜ್ನವರು ಎಂಜಾಯ್ ಮಾಡ್ಬೋದು. ಶಾಶ್ಲಿಕ ಸಿಜಿಲರ್ ಮಾಡೋದಕ್ಕೆ ಏನೇನು ಸಾಮಾನು ಬೇಕು ನೋಡ್ಕೊಂಬರೋಣ. ನೇಮ್ it self, ಹೆಸರು ಹೇಳುತ್ತೆ ಪನ್ನೀರ್. ಇದಕ್ಕೆ ಮೇನ್ ಬಂದು ಪನ್ನೀರು ಒಂದು ಎಷ್ಟು ಗ್ರಾಮ್ ಇದೆ, ಇದೊಂದು 100 ಗ್ರಾಮ್ ಪನ್ನೀರ್ ಇದೆ. ಆಮೇಲೆ ಈ ಫುಡ್ಗೆ ಬೇಕಾದಂಥ ವಸ್ತುಗಳಿವು. ಬೀನ್ಸು, ಕ್ಯಾರೆಟ್ ಇದೆ. ನೀವು ಬೇಕಾದ್ರೆ ನಿಮಗೆ ಯಾವ್ದು ಇಷ್ಟ ಬರುತ್ತೋ ಅವನ್ನೆಲ್ಲವನ್ನು ಮಿಕ್ಸ್ ಮಾಡ್ಕೋಬೋದು. ಫಿಂಗರ್ ಚಿಪ್ಸ್ ಮಾಡೋದಕ್ಕೆ ನಾನು ಆಲೂಗಡ್ಡೆನ ಫಿಂಗರ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಕ್ಯಾಪ್ಸಿಕಮ್, ಸಣ್ಣಗೆ ಹೆಚ್ಚಿದ ಬೆಳ್ಳುಳ್ಳಿ, ಈರುಳ್ಳಿ ಕ್ಯೂಬ್ಸು, ಆಮೇಲೆ ಶುಂಠಿ ಪೇಸ್ಟು, ಕೊತ್ತಂಬರಿ ಕಾಂಡ, ಸಕ್ಕರೆ, ಎಣ್ಣೆ, mixed herbs, chilli flakes, maida, green chilli sauce, corn flour, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸೋಯಾ ಸಾಸು, ಸ್ವಲ್ಪ ಉಪ್ಪು, ಪೆಪ್ಪರು, ಇನ್ನು ಉಳಿದವು ಇದು ಮಾಡ್ಕೊಂಡು ಹೋಗ್ತೀನಿ. ಈಗ ಫಸ್ಟ್ ಏನು ಮಾಡೋಣ? ಫಸ್ಟಿಗೆ ಫಿಂಗರ್ ಚಿಪ್ಸ್ ಮಾಡೋದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ಫಿಂಗರ್ ಚಿಪ್ಸ್ ಮಾಡೋದಕ್ಕೆ ಇವನ್ನ ಆಲೂಗಡ್ಡೆ ಏನಿದೆಯಲ್ಲ ಆಲೂಗಡ್ಡೆ ನಾನು ಅರ್ಧ ಕುದಿಸಿದ್ದೀನಿ. ಫಸ್ಟ್ ಏನು ಮಾಡಬೇಕು, ಇವನ್ನ ಫಿಂಗರ್ ಚಿಪ್ಸ್ ಮಾಡೋಕ್ಕೆ ಸಿಪ್ಪೆ ಸುಲಿದು ಕಟ್ ಮಾಡ್ಕೊಂಡು ಒಂದು ಅರ್ಧ ಗಂಟೆ ನೀರಲ್ಲಿ ಬಿಡಿ. ಅವಾಗ ಅದರೊಳಗಡೆ ಸ್ಟಾರ್ಚ್ ಅಂತಾರಲ್ಲ ಅದು ಹೋಗುತ್ತೆ. ಅದು ಹೋದ್ಮೇಲೆ ಸ್ವಲ್ಪ ಒಂದು 5 ನಿಮಿಷ ಕುದಿಸ್ಕೊಳ್ಳಿ. ಸ್ವಲ್ಪ ಅರ್ಧ ಒಂದು ಕಾಲು ಭಾಗ ಕುದಿಬೇಕು. ಕುದ್ದಾದ್ಮೇಲೆ ಅದಕ್ಕೆ ಕಾರ್ನ್ ಫ್ಲೋರ್ ಹಾಕಿ ನೋಡಿ ಹಿಂಗೆ ಕೋಟ್ ಮಾಡಬೇಕು. ಕೈಲಿ ಕಲಸಿದ ಏನಾಗುತ್ತೆ, ಕಾರ್ನ್ ಫ್ಲೋರಲ್ಲಿ ನಮ್ಮ ಕೈಗೆ ಹತ್ತುತ್ತೆ, ನೀಟಾಗಿ ಅದಲ್ಲ. ನೀಟಾಗಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಇದನ್ನು ಲಾಸ್ಟಿಗೆ ನೋಡಿ ಪನ್ನೀರ್ನ ನಾವು ಮ್ಯಾರಿನೇಟ್ ಮಾಡ್ಕೋಬೇಕು. ಮ್ಯಾರಿನೇಟ್ ಅಂದರೆ ಎಲ್ಲವುದು ಕಲಸಿ ಒಂದು ಸ್ವಲ್ಪ ಹೊತ್ತು ನೆನೆ ಬಿಡಬೇಕು. ಫಸ್ಟಿಗೆ ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಪನ್ನೀರ್ ಹಾಕ್ತಾಯಿದ್ದೀನಿ. ಆಮೇಲೆ ಏನಿದೆಲ್ಲ ಕ್ಯಾಪ್ಸಿಕಮು, ಈರುಳ್ಳಿ ಕ್ಯೂಬ್ಸು ಇವನ್ನೆಲ್ಲ ಹಾಕಿ ಮಾಡೋದು. ಫಸ್ಟು ಆಯಿಲ್ ಹಾಕೋಣ. ಆಯಿಲ್ ಹಾಕ್ಸಿದ್ಮೇಲೆ ಪೆಪ್ಪರ್ ಪೌಡ್ರು, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸಾಸ್ ಹಾಕಿ ಇವನ್ನೆಲ್ಲವನ್ನು ಇದು ಮ್ಯಾರಿನೇಟ್ ಮಾಡಿ ಇದನ್ನು ಒಂದು 10 ನಿಮಿಷ ಇಟ್ಬಿಡೋಣ. ಈಗ ಮೂರನೇ step soya sauce garlic sauce ಮಾಡ್ಕೊಳ್ಳೋಣ. ಸಾಸ್ ಮಾಡ್ಕೊಳ್ಳೋಕೆ ಮೊದಲು ಬೆಣ್ಣೆ ಹಾಕೋಣ. ಈಗ ಉರಿ ಕಮ್ಮಿ ಮಾಡ್ತಾರೆ. ಮೈದಾ ಹಾಕ್ತೀವಲ್ಲ, ಮೈದಾ ಬೇಗ ಸುಟ್ಟುಬಿಡುತ್ತೆ. ಒಂದು ಚಮಚ ಮೈದಾ ಹಿಟ್ಟು ಹಾಕೋಣ. ಸ್ವಲ್ಪ ಕಲರ್ ಚೇಂಜ್ ಆದ್ಕೊಳ್ಳಿ. ನೋಡಿ, ಘಮ ಘಮ ಸ್ಮೆಲ್ ಬರ್ತಾ ಇದೆ ಆ ಮೈದಾ ಬೆಣ್ಣೆದು. ಓಹೋ, ಒಳ್ಳೆ ಘಮ ಬರ್ತಾ ಇದೆ. ಈಗ ಒಂದು ಕಪ್ ನೀರು ಹಾಕ್ಬಿಡೋಣ. ಏನು ಮಾಡಿದಲ್ಲ, ಬರೀ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಕೊತ್ತಂಬರಿ ಇದೆಲ್ಲ, ಕೊತ್ತಂಬರಿ ಕಾಂಡನ, ಕೊತ್ತಂಬರಿ ಕಾಂಡ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಕಾಂಡ ಹಾಕಿದ್ಮೇಲೆ ಸ್ವಲ್ಪ ಸೋಯಾ ಸಾಸ್, ಉಪ್ಪು, ಪೆಪ್ಪರ್, ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸ್. ಯಾವಾಗ ಸೋಯಾ ಸಾಸ್ ಹಾಕಿದ್ರೆ ಅಂದರೆ ಸ್ವಲ್ಪ ಆದ್ರೆ ಸಕ್ಕರೆ ಹಾಕ್ಲೇಬೇಕು. ಅವಾಗ ಅದಕ್ಕೊಂದು ಈಗ ಏನು ಮಾಡ್ಕೊಳ್ಳೋಣ, ತರಕಾರಿಗಳನ್ನ ಈಗ ಈ ತರಕಾರಿಗಳನ್ನ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಬೀನ್ಸ್ ಗಜ್ಜರಿ ಹಾಕಿದ್ದೀನಿ. ಈಗ ಸಣ್ಣ ಹೆಚ್ಚಿದಂಥ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಇದಕ್ಕೆ ಉಪ್ಪು, ಚಿಲ್ಲಿ ಫ್ಲೇಕ್ಸ್, ಸ್ವಲ್ಪ ನಿಂಬೆಹಣ್ಣು, ಈಗ ಉಳ್ಳಾಗಡ್ಡೆನ ಹುರ್ಕೊಳ್ಳೋಣ. ಇದಕ್ಕೊಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸಕ್ಕರೆ, ಸಕ್ಕರೆ ಸ್ವಲ್ಪ ಮೇಲ್ಗಡೆ. ಏನಾಯ್ತು, ಸಾಸ್ ಆಯಿತು, ಫಿಂಗರ್ ಚಿಪ್ಸ್ ಆಯಿತು, ತರಕಾರಿ ಸುಟ್ಕೊಂಡಿದ್ದು, ಈರುಳ್ಳಿನ ಸುಟ್ಕೊಂಡಿದ್ದು ಆಯಿತು. ಇನ್ನೇನು ಮಾಡೋದೀಗ, ಪನ್ನೀರ್ನ ಮ್ಯಾರಿನೇಟ್ ಮಾಡಿದ್ವಲ್ಲ, ಆ ಪನ್ನೀರ್ನ ಇದು ಮಾಡಬೇಕು. ಕ್ಯಾಪ್ಸಿಕಮ್ ಉಳ್ಳಾಗಡ್ಡಿಗಳು ಅವನ್ನು ಸ್ವಲ್ಪ ನಿಂಬೆಹಣ್ಣು ಸ್ಕ್ವೀಸ್ ಮಾಡೋಣ.
ಓಕೆ, ಪನ್ನೀರು ಮುಗೀತು. ಈಗ ಏನು ಮಾಡೋದು, ಇದಕ್ಕೊಂದು ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೀನಿ. ನೀವು ಜೀರಾ ರೈಸ್ ಆದರೂ ಮಾಡ್ಕೊಳ್ರಿ, ಯಾವ ರೈಸ್ ಆದರೂ ಮಾಡ್ಕೊಳ್ರಿ. ಸ್ವಲ್ಪ ಮಸಾಲೆ ಕೊಟ್ಟಿದ್ರೆ, ಪ್ಲೇನ್ ರೈಸ್ಗಿಂತ ಸ್ವಲ್ಪ ಮಸಾಲೆ ಕೊಟ್ಟಿದ್ರೆ ರುಚಿ ಬರುತ್ತೆ. ಓಕೆ, ಈಗ ನೋಡಿ, ಸಾಸ್ ಆಗಿದೆ, ರೈಸ್ ಆಗಿದೆ, ಪನ್ನೀರ್ ಆಗಿದೆ, ಫಿಂಗರ್ ಚಿಪ್ಸ್ ಆಗಿದ್ದಾವೆ, ತರಕಾರಿ ಹುರ್ಕೊಂಡಿದ್ದೀನಿ, ಉಳ್ಳಾಗಡ್ಡೆ ಸುಟ್ಕೊಂಡಿದ್ದೀನಿ. ಈಗೇನು ಮಾಡಬೇಕು, ಪ್ಲೇಟಿಂಗ್ ಮಾಡ್ಬೇಕು ಅಷ್ಟೇ. ಸಿಸಿಲಿಂಗ್ ಅಂದ್ರೇನು, ಚಟಪಟ ಚಟಪಟ ಉರಿತಾ ಇರಬೇಕು. ಅದಕ್ಕೆ ಏನು ಮಾಡಬೇಕು, ಇಂಥ ಪ್ಲೇಟ್ ಇರುತ್ತಲ್ಲ, ಈ ಪ್ಲೇಟ್ನ ಭಾಳ ಹುಷಾರು, ಈ ಪ್ಲೇಟ್ನ ಕಾಸಕ್ಕೆ ಇಡಬೇಕು, ಚೆನ್ನಾಗಿ ಕಾಸ್ಬೇಕು ಇದನ್ನ. ನೀವು ಇದೇ ಪ್ಲೇಟೇ ಬೇಕಂತೇನಿಲ್ಲ, ನಿಮ್ಮ ಮನೆಗೆ ಯಾವುದಾದ್ರೂ ಹಂಚಿದ್ರೆ ಇದಿದ್ರೆ ಯಾವುದಾದ್ರೂ ಮಾಡ್ಕೊಂಡು ಇದು ಮಾಡ್ಕೋಬೋದು. ಯಾಕಂದರೆ ಇದನ್ನ ಏನು ಮಾಡಿದ್ರನ್ನ ಸುಡಬಾರ್ದು. ಯಾಕಂದರೆ ಅಲ್ಲಿ ಅಡುಗೆ ಮನೆಯಿಂದ ಮಾಡಿ ಅಲ್ಲಿ ಬಂದು ಟೇಬಲ್ಗೆ ಕೊಡ್ಬೇಕಲ್ಲ ಗ್ರಾಹಕರಿಗೆ, ಅಲ್ಲಿ ಬರೋವರೆಗೂ ಇದು ಮಾಡಬಾರ್ದು ಅಂತಂದು ಇದೇ ಬೇಕಂತೇನಿಲ್ಲ. ನೀವು ಬೇರೆ ಯಾವುದಾದ್ರೂ ಒಂದು ಕಬ್ಬಣದ ಇದ್ರ ಮೇಲಾದರೂ ಮಾಡ್ಕೊಂಡು ಎಂಜಾಯ್ ಮಾಡ್ಬೋದು. ಎಂಜಾಯ್ ಮಾಡೋಕ್ಕೆ ಇದು ಮಾಡೋಕ್ಕೆ ಏನು ಪ್ರಾಬ್ಲಮ್ ಏನಿಲ್ಲ. ಚೆನ್ನಾಗಿ ಕಾಸ್ಬೇಕದು, ಬೆಂಕಿ ಇದ್ದಂಗೆ ಕಾಯ್ಬೇಕದು. ನೋಡಿ ಹೆಂಗೆ ಕಾದಿದೆ. ಸೊ ಹುಷಾರು, ಭಾಳ ಹುಷಾರಾಗಿ ಇದು ಮಾಡಬೇಕು. ಸೊ ಹಿಂಗೆ ಪ್ಲೇಟ್ನಾಗ ಇಟ್ಟು ಅದ್ರ ಮೇಲ್ಗಡೆ ಎಲೆಕೋಸು ಇರ್ತಲ್ಲ, ಅಲ್ಲಿ ಎಲೆಕೋಸು ಹಾಕಿರ್ತೀವಿ ಅಂದರೆ ನಾವೇನು ಅನ್ನ ಅವ್ರು ಹಾಕಿರ್ತೀವಲ್ಲ ಅವು ಸುಡಬಾರ್ದು. ಈಗ ಹಾಕಿದ್ಮೇಲೆ ನಾವೇನು ರೈಸ್ ಮಾಡ್ಕೊಂತೀವಲ್ಲ, ಆ ರೈಸ್ನ ಭಾಳ ಹುಷಾರು. ಏನು ಈರುಳ್ಳಿ ಇದೆಯಲ್ಲ, ಈರುಳ್ಳಿ, ಫಿಂಗರ್ ಚಿಪ್ಸ್, ಸ್ಕ್ಯೂರ್ ಇರ್ತಲ್ಲ, ಸ್ಕ್ಯೂವರ್, ಕ್ಯಾಪ್ಸಿಕಮ್, ಆಮೇಲೆ ಪನ್ನೀರು, ಆಮೇಲೆ ಈರುಳ್ಳಿ, ಮತ್ತು ಪನ್ನೀರು, ಕ್ಯಾಪ್ಸಿಕಮ್, ಪನ್ನೀರು, ಈರುಳ್ಳಿ. ಈ ಈರುಳ್ಳಿ ಈ ಮೆಣಸಿನ್ಕಾಯಿ ಯಾಕೆ ಇಡ್ತೀವಿ ಗೊತ್ತಾ? ಪನ್ನೀರ್ ಜರುಗಬಾರ್ದು ಅಂತ. ಏನು ಮಾಡಿದ್ರು, ಪನ್ನೀರು ಜರುಗಬಾರ್ದು ಅಂತ ಅದನ್ನು ಇಟ್ಟಿರ್ತೀವಿ. So okay, ಇದರ ಮೇಲ್ಗಡೆ ನಾವೇನು ಸಾಸ್ ಮಾಡಿದ್ವಲ್ಲ, ಆ ಸಾಸನ್ನ ಸೊ ಇವಾಗ ಆಲ್ರೆಡಿ ರೆಡಿ ಆಯಿತು ಪನ್ನೀರ್ ಶಾಶ್ಲಿಕ. ಶಾಶ್ಲಿಕ ಅಂತ ಏನಂತೀವಿ, ಆ ಸ್ಕೀವರ್ಗೆ ನಾವೇನು ಪನ್ನೀರ್ ಜೋಡಿಸ್ತೀವಲ್ಲ ಅದಕ್ಕೆ ಶಾಶ್ಲಿಕ ಅಂತೀವಿ. ಪನ್ನೀರ್ ಶಾಶ್ಲಿಕ ಸಿಜಿಲರ್ ಅಂದರೆ ಈ ಪ್ಲೇಟಲ್ಲಿ ಕಾಸಿ ಏನು ಹಾಕ್ತೀವಲ್ಲ ಅವಾಗೇನು ಕಾವು ಇರುತ್ತಲ್ಲ, ಇದನ್ನ ಏನು ಮಾಡ್ತಾರೆ ಅಂದ್ರೆ ಚಳಿ ಭಾಳ ಇರುತ್ತಲ್ಲ ಆ ಪ್ರದೇಶದಲ್ಲಿ ಹೋಟ್ಲಲ್ಲಿ ಸರ್ವ್ ಮಾಡಿದ ಕೂಡ ತಣ್ಣಗಾಗುತ್ತೆ. ತಣ್ಣಗಾಗಬಾರ್ದು ಅನ್ನೋದಕ್ಕೆ ಈ ಪ್ಲಾನ್ ಉಪಯೋಗಿಸಿ ಒಂದೊಳ್ಳೆ ಫುಡ್ಡನ್ನು ಕೊಟ್ಟಿದ್ದಾರೆ. ಪನ್ನೀರ್ ಇದೆ, ತರಕಾರಿ ಇದೆ, ಫಿಂಗರ್ ಚಿಪ್ಸ್ ಇದೆ, ರೈಸ್ ಇದೆ. ಸೊ ಇದಕ್ಕಿಂತ ಇನ್ನೇನು ಬೇಕು? ಸೊ ತಿನ್ಬೇಕಾದ್ರೆ ಏನು ಮಾಡಬೇಕು ನಾವು ಈಗ ಇರ್ತಲ್ಲ ಈಗ ಮಾಡಿ ಒಂದೊಳ್ಳೆ ಫುಡ್ನ ಮಜವಾಗಿ ಒಂದು ಅಮೇಜಿಂಗ್, ನೀವು ಎಕ್ಸಾಕ್ಟ್ ಟೇಸ್ಟ್ ಇದೆ. ಸ್ಟಾರ್ ಹೋಟ್ಲಿಗೆ ಏನೋ ಹೋಗ್ತೀವಲ್ಲ ಅದೇ ಟೇಸ್ಟು, ಅದೇ ಇದು. ಪನ್ನೀರ್ ಒಳ್ಳೆ ರುಚಿ ಕೊಡ್ತಾ ಇದೆ, ಕ್ಯಾಪ್ಸಿಕಮ್ ಕೊಡ್ತಾ ಇದೆ. ಪಾಪ ನಮ್ಮ ಫೋಟೋಗ್ರಾಫರ್ಗೆ ಕಣ್ಣು ಬಿಡ್ಸ್ಕೊಂಡು ತಿಂತಾ ಇದ್ದೀನಿ ನಾನು.
ರಿಯಲಿ ಸರ್, ಇಂಥ ಹಳ್ಳಿ ಊರಲ್ಲಿ ನಾನೇ ಮಾಡ್ತಿದ್ದೆ ಅಂದ್ರೆ ನೀವು ಯಾಕೆ ಮಾಡ್ಕೊಂಡು ತಿನ್ನೋದು? Really really very tasty, very tasty, very tasty, ಭಾಳ ಬ್ಯೂಟಿಫುಲ್ ಆಗಿದೆ. ದಯಮಾಡಿ ಕಷ್ಟ ಆದ್ರೂ ಸುದ್ದಿಲ್ಲ, ಮಾಡ್ಕೊಂಡು ತಿನ್ಬೇಕಂತ ನಿಮ್ಮನ್ನೆಲ್ಲರನ್ನು ಕೇಳ್ಕೊತಿದ್ದೇನೆ. ಅಂತಾಗೆ ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಸ್ವಾಗತ, ಸುಸ್ವಾಗತ. ಡಿಫ್ರೆಂಟ್ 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 ಫುಡ್ಗಾಗಿ.